ಕುಮಾರ್, ಯಾಕೆ ಕಸ ಹಾಕಿಸ್ತಾ ಇಲ್ಲ? ಕಸ ಯಾಕೆ ಹಾಕಿಸ್ತಾ ಇಲ್ಲ? ಕಸ ಯಾಕೆ ಹಾಕಿಸ್ತಾ ಇಲ್ಲಮ್ಮ?
ಕಸ ಅಣ್ಣ, ಅವರು ಜಮೀನ್ ಹತ್ರ ನಮಗೆ ಸೊಳ್ಳೆ ಕಚ್ತವೆ ಅಂದ್ಬಿಟ್ಟು ಹಾಕ್ಸ್ತಾ ಇಲ್ಲ.
ಜಮೀನು ಓನರಾ?
ಓನರ್ ಅಲ್ಲ, ಪಕ್ಕದ ಓನರು.
ಅಲ್ಲ, ಇದು ಬಾಡಿಗೆ ಜಾಗ ತಾನೇ ಇದು?
ಹಾಂ
ಬಾಡಿಗೆ ಜಾಗ. ಸೊ ಓನರು ಕೂಡ ಮಾತಾಡಿದ್ರು ನನ್ನ ಹತ್ರ, ಅವರು ಕೂಡ ವಿರೋಧ ಮಾಡ್ತಾವ್ರೆ.
ಹಾಂ ಹಾಂ
ಇದು ದಾಸನಲ್ಲಿ ಅಲ್ಲಿ ಮಾಡ್ತಿದ್ರು, ಅದೇನಾಯ್ತಮ್ಮ ಕುಮಾರ್? ಘಟಕದ್ದೇನಾಯ್ತು?
ಘಟಕದ್ದು ಅಲ್ಲಿ ಆಳುಗಳಿಲ್ಲ ಅಂದ್ಬಿಟ್ಟು ಇದು ಮಾಡಿದ್ರು. ಆಳುಗಳು ತಗೋಬೇಕು, ಆಳುಗಳು ತಗೊಂಡ್ಮೇಲೆ ಅಲ್ಲಿ ಬಿಡೋಣ, ಅಲ್ಲಿವರೆಗೂ ಇಲ್ಲೇ ಬಿಡ್ತಾ ಇರ್ರಿ ಅಂತ ಅಂದ್ರು.
ಹ್ಞೂ ಹಾಂ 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 ಹಾಂ. ಸೊ ಅದಕ್ಕೀಗ ಜಮೀನವರು ಅಕ್ಕಪಕ್ಕದವರೆಲ್ಲ ಗೈಡ ಮಾಡ್ತಾ ಇದ್ದಾರೆ ಅಲ್ವಾ?
ಗಲಾಟೆ ಆ ಜಮೀನು.
ಅಲ್ಲ, ನೀವು ಅವತ್ತಿಂದ ಇಲ್ಲೇ ಆಗ್ತಿರೋದಾ ಕಸ?
ಹಾಂ, ಅವತ್ತಿಂದ ಇಲ್ಲಿ.
ಬಾಡಿಗೆ, ಇದು ಬಾಡಿಗೆ ಜಾಗ ಅಲ್ವಾ?
ಹಾಂ ಸರ್.
ಬಾಡಿಗೆ ಜಮೀನು.
ಬಾಡಿಗೆ ಜಾಗ. ಇದ್ರ ಓನರ್ ಯಾರು?
ಸರ್ ನಮ್ಮ ತಂದೆ ಸರ್.
ನಿಮ್ಮ ತಂದೆಯವರಾ?
ಒಂದು 10 ಲೀಟ್ರ್ ಮೇಲ್ ಕೊಟ್ಟಿದ್ದೀವಿ ಸರ್.
ಹಾಂ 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 ಹ್ಞೂ ಹಾಂ ಹ್ಞೂ
ಮಾರ್ಚ್ 31ನೇ ತಾರೀಕು ನಿಲ್ಲಿಸ್ಬಿಡ್ತೀವಿ.
ಹಾಂ
ಅವತ್ತು PDOನೇ ಮಂತಕ್ಕೆ ಬಂದಿದ್ರು.
ಹಾಂ ಹಾಂ ಹಾಂ
ಬೀಗ ಹಾಕಿತ್ತು ನಮ್ಮ ಅಣ್ಣ. ಬೀಗ ಹಾಕಿ ಫೋನ್ ಅವರೇ ಮಂತಕ್ಕೆ ಎಲ್ಲರೂ ಕಾರ್ ಮಾಡ್ಕೊಂಡ್ ಬಂದಿದ್ರು. ಒಂದು 4 ಜನ ಬಂದಿದ್ರು.
ಹಾಂ ಹಾಂ
ಬಂದು ಕಾಲ್ಗೊಂದು ಬಿಡೋದು ಬಾಕಿ ಸರ್.
ಹಾಂ.
ಅವ್ರ ಹೆಸರೇನು?
ಹೇಳಿ ಸರ್.
PD ವಯಸ್ಸರ ಲೋಕನಾಥ,
ಹಾಂ, ಲೋಕನಾಥ್ ಅಲ್ಲ, ಆಂಜನೇಯ ಅಂತ ಏನೋ, ಆಂಜನೇಯ ಪ್ರಸಾದ್.
ಆಂಜನೇಯ ಪ್ರಸಾದ್.
ಹಾಂ ಹಾಂ, ಅವರು ಬಂದು ಕಾಲ್ಗೊಂದು ಬೀಳೋದು ಬಾಕಿ ಸರ್.
ವೀರಾಂಜನೇಯ ಪ್ರಸಾದ್. ಹಾಂ ಹಾಂ, ಓಕೆ ಓಕೆ.
ಅಷ್ಟೆಲ್ಲ ಕೇಳ್ಕೊಂಡು ಒಂದು 4 ಗಂಟೆಗೆ ಬಂದ್ರು. ಒಂದು 7, 7:30 ತನಕ ಮನೆಗೆ ಇದ್ದು ನಾವು ಬೇಡ ಬೇಡ ಅನ್ನೋದಕ್ಕೆ ಅವರು ಪಟೇಲ್ರೆ ಇನ್ನೊಂದು ತಿಂಗಳು ಪಟೇಲ್ರೆ ಇಲ್ಲ ಒಂದು ರೆಡಿ ಮಾಡ್ತಾ ಇದೀವಿ, ಪ್ಲೀಸ್ ಪ್ಲೀಸ್ ಅಂತ ಅಂದ್ರು.
ಹಾಂ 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 ಹ್ಞೂ ಹ್ಞೂ
ಹ್ಞೂ ಸರಿ ಓಲೆ, ಇನ್ನೊಂದು 15 ದಿನ ಅಲ್ವಾನಪ್ಪ, 15 ದಿನ ಆದ್ಮೇಲೆ ನೀನು ಮುಟ್ಟಂಗಿಲ್ಲ ಅಂತ ಹೇಳೋದಕ್ಕೆ ಇದು ಮಾಡಿದ್ರು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ಲೆಟರ್ ಎಲ್ಲ ಮಾಡ್ಕೊಡ್ತೀವಿ ಅಂತ ಹೇಳಿ ಲೆಟರ್ ಮೇಲೆ ಮಾಡ್ಕೊಂಡವ್ರು. ಬೇಕಾದ್ರೆ ಅಕ್ನಾಲಜ್ಮೆಂಟ್ ಮನೇಲಿದೆ, ನಮ್ಮ ತಂದೆ ಎಲ್ಲ ಆಚೆ ಹೋಗಿದ್ದಾರೆ, ಬಂದ್ಮೇಲೆ ಕೊಡ್ತೀವಿ.
ಓಕೆ.
ಅದೇ ಅಲ್ಲೇ ಅಷ್ಟೆಲ್ಲ ಆದ್ಮೇಲೆ ತಿರ್ಗಾ ಒಂದು 15 ದಿನ ಆದ್ಮೇಲೆ ಕೇಳಿದ್ರೆ ಪಟೇಲ್ರೆ ರೆಡಿ ಆಗೋಯ್ತು, ನಾನು 15 ದಿನ ಪಟೇಲ್ರೆ, ಇನ್ನೊಂದು ತಿಂಗಳು ಅಂತ ರೆಡಿ ಮಾಡ್ಕೊಂಡ್ ಬರ್ತಾನೆ ಅವ್ರೆ ಸರ್.
ಓಕೆ.
ಇವತ್ತು ನೀವು ನಂಬಲ್ಲ, ಬೆಳಗ್ಗೆ ನಮ್ಮ ಅಣ್ಣ ಹೇಳ್ದ, ಇವತ್ತು ಇದು ಬಂತು, ಕಸ ಬಂತು, ಕಸದಿಂದನೇ JCB ಬಂತು.
ಹಾಂ ಹಾಂ ಓಕೆ.
JCB ಬಂದಿಂದನೇ ಹೇಳ್ದೆ ನಮ್ಮ ಅಣ್ಣ, ನೋಡ್ಕೊಂಬೋಗು ಏನೋ ಮಾಡ್ತಾವ್ರೆ ಅಂತ.
ಹ್ಞೂ ಹ್ಞೂ
ಅವ್ನು ನೋಡ್ಕೊಂಬ, ನಾಳೆ ನಾಳೆ ಬೀಗ ಹಾಕೋಣ ಅಂತಾನೆ ಹೇಳಿದ್ದು.
ಹಾಂ
ನಾನು ಬಂದಿದ್ದಕ್ಕೆ ಪಾನಿ ಮಂಜಣ್ಣವ್ರು ಬಂದು ಆಗ್ಲೇ ಗಲಾಟೆ ಮಾಡ್ತಾ ಇದ್ರು ಸರ್.
ಹಾಂ ಹಾಂ. ಈಗ ಹಾಂ ಹಾಂ ಹಾಂ, ಓಕೆ
ಇವ್ರ ತಂದೆಯವ್ರಿಗೆ ಮಲೇರಿಯಾ ಬಂದಿದೆಯಂತೆ. ಮಲೇರಿಯಾ ಬಂದು ಉಳಿದಿರೋದೇ ಹೆಚ್ಚು ಅಂತ ಹೇಳ್ತಾ ಇದ್ದಾರೆ.
ಓಕೆ ಓಕೆ
ಇಲ್ಲಿ ಹೊಲ್ದಾಗ ಕೆಲಸ ಮಾಡೋದ್ರಿಂದ.
ಅಲ್ಲ, ಕಸ ಹಾಕೋದಕ್ಕೆ ರೀತಿ ನೀತಿ ಕಾನೂನು ಇದೆ.
ಹಾಂ ಸರ್.
ಕಸ ಹೇಗಂದ್ರೆ ಹಾಕೋಗಿಲ್ಲ. ಕಸ ಎಲ್ಲ ಕಡೆ ಹರಡುವಂಥ ಕಸ ಅಂತಂದ್ಬಿಟ್ಟು ಇಲ್ಲಿ ಒಂದು ಕಡೆ ರಾಶಿ ಹಾಕ್ಬಿಟ್ಟು ಅಲ್ಲಿಂದ ಮತ್ತೆ ಅದು ಕೆರೆಗೋ ಅಥವಾ ಕಾಲುವೆಗೋ ಸೇರುವಂಥದ್ದು ತಪ್ಪು.
ಅದು ಅರ್ಕಾವತಿ ನಾಲೆ ಇದು ಹೋಗುತ್ತೆ.
ಹಾಂ, ಇಲ್ಲಿಂದ ನೀರು ಹರಿಯೋದು ಎಲ್ಲಿ ಸೇರುತ್ತಪ್ಪ?
ಅಲ್ಲಿ ಹಳ್ಳ ಇದೆ ಅರ್ಕಾವತಿದು, ಬುಡದಳ್ಳಿ ಕೆರೆಯಿಂದ ಅಕ್ಕಿಂಪಳ್ಳ ಕೆರೆಗೆ ಹೋಗುತ್ತೆ.
ಹಾಂ, ಅರ್ಕಾವತಿ ನಾಲ್ಕು ಸೇರಿಕೊಂಡು. ಹಾಂ ಸರಿ, ಬಿಳಿಜಾಜಿ ಕೆರೆ ಸೇರುತ್ತೆ.
ಅಕ್ಕಿಂಪಳ್ಳ ಕೆರೆಯಿಂದ ಬಿಳಿಜಾಜಿ ಕೆರೆ ಹಂಗೆ ಇದಕ್ಕೆ ಹೋಗುತ್ತೆ, ತಿಪ್ಕೊಂಡಹಳ್ಳಿಗೆ ಹೋಗುತ್ತೆ.
ಸಹಜವಾಗಿ ಹೆಸರುಘಟ್ಟದ ಮುನ್ನೀರು ಅಲ್ವಾ, ಅಲ್ಲ ನಾಲ್ಕು ಸೇರುತ್ತೆ.
ಹಾಂ, ಅದು ಹೆಸರುಘಟ್ಟದ ನೀರು ಬಂದು ಹಂಗೆ ಹೆಸರು ಇದಕ್ಕೆ ಕಲುಷಿತ ಇದಾಗುತ್ತೆ.
ಹಾಂ, ಇದು ಪಂಚಾಯತಿಯವರ ಅಧ್ಯಕ್ಷ ಉಪಾಧ್ಯಕ್ಷ ಇತ್ತೀಚೆಗೆ ಯಾರನ್ನಾರ ಭೇಟಿ ಮಾಡಿದ್ರ?
ಸರ್ ಮೀಟಿಂಗ್ ಮಾಡಿದ್ರು.
ಯಾವತ್ತು ಮೀಟಿಂಗ್ ಎಷ್ಟು ದಿನ ಆಯ್ತಪ್ಪ?
ಮೀಟಿಂಗ್ ಗೊತ್ತಿಲ್ಲ ಸರ್, ಎಷ್ಟು ದಿವಸ ಆಯಿತು ಅಂತ ಗೊತ್ತಿಲ್ಲ.
ನಿಮ್ಮ ಹೆಸರು ಹೇಳಿ?
ದಿಲೀಪ್
ದಿಲೀಪ್. ಓಕೆ. ಇತ್ತೀಚೆಗೆ ಅಧ್ಯಕ್ಷರು ಉಪಾಧ್ಯಕ್ಷರು ಇದ್ರ ಬಗ್ಗೆ ಗಮನಕ್ಕೆ ತಂದ್ರ?
ಅವ್ರಿಗೆ ಹೇಳಿದ್ದೀನಿ, ವಾರ ಮಂಜು ಇನ್ನೊಂದು 15 ದಿವಸ ಮಂಜು ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.
ಹಾಂ, ಹೌದಾ? ಹಾಂ ಹಾಂ ಹಾಂ
ಅದ್ರ ಮೇಲೆ ಯಾರು ಇಲ್ಲಿ ಬಂದು ಇದು ಮಾಡಿಲ್ಲ. ಅದಕ್ಕೋಸ್ಕರ ನಾನು ಇವತ್ತು ಗಾಡಿ ತಡೆ ಹಾಕಿದೆ.
ಹಾಂ ಹಾಂ
ಆಮೇಲೆ ನಮ್ಮ ಜಮೀನಲ್ಲೂ ಒಂದು ಬೆಳೆ ಇಕ್ಕಕ್ಕಾಗಲ್ಲ.
ಹಾಂ
ನಾವು ಒಂದು ಎಲ್ಲ ಪೇಪರು ಕಸ ಎಲ್ಲ ನಾವು ನಾಯಿಗಳು ಎಳ್ಕೊಂಬಂದು ಎಳ್ಕೊಂಬಂದು ನಮ್ಮ ಜಮೀನಲ್ಲಿ ಬಿಟ್ಟಿದೆ.
ಹಾಂ ಹಾಂ ಓಕೆ.
ಹಾಂ, ಅಲ್ಲಿ ಬನ್ನಿ ನೋಡಿ ಬೇಕಾರೆ. ಆ ಹೊಲ್ದೊಳಗೆ ಇನ್ನೊಬ್ರು ನಮ್ಮ ಚಿಕ್ಕಪ್ಪರ ಜಮೀನು ಇದೇ ಮಾಡಿಲ್ಲ, ಆ ಕವರು ಕಸ ಇರೋದ್ರಿಂದ ನಾವು ಮಾಡ್ತಿದ್ವು.
ಹಾಂ ಹಾಂ ಹಾಂ. ನೀವು ಇದನ್ನು ತುಂಬ ವರ್ಷದಿಂದ ಹೋರಾಟ ಮಾಡ್ತೀರ, ಇದನ್ನ ತುಂಬ ವರ್ಷದಿಂದ ಮಾಡ್ತಾ ಇದ್ದೀರಾ.
ಹಾಂ, ನಮ್ಮದು ಜಮೀನು ಇದು, ಇಲ್ಲಿಂದ ನಮ್ಮ ಜಮೀನು ಇರೋದು.
ಸರ್ ನಾವು ಸುಮಾರು ವರ್ಷದಿಂದ ಹೇಳ್ತಾ ಇದ್ದೀವಿ,
ಸೊ ಓನರ್ ನೀವು, ಅದಾ?
ಹಾಂ
ಸುಮಾರು ವರ್ಷದಿಂದ ಹೇಳ್ತಾ ಇದ್ದೀವಿ
ನೀವು ನೆರೆಹೊರೆಯವರು.
ಹಾಂ, ನಮ್ಮ ಪಕ್ಕದ ಜಮೀನವರು.
ಹ್ಞೂ, Okay okay.
ನಾವು ನಮ್ಮ ತಂದೆಯರು ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ ಸೊಳ್ಳೆ ಎಲ್ಲ ಕಚ್ಚಿ ಅವರಿಗೆ ಜ್ವರ ಬಂದಿತ್ತು.
ಹಾಂ ಹಾಂ
ಆಮೇಲೆ ನಾನೆಲ್ಲ ಚೆಕಪ್ ಮಾಡಿಸಿ KC ಜನರಲ್ಲಾಗ ಅಡ್ಮಿಟ್ ಮಾಡಿದ್ದೆ.
ಹಾಂ.
ಆವಾಗ ಮಲೇರಿಯಾ ಇದಾಯಿತು.
ಅದು ಎಷ್ಟು ಜಾಗ ಉಪಯೋಗಿಸಿದ್ದಾರೆ ಕಸ ಹಾಕ್ಲಿಕ್ಕಮ್ಮ?
ಸರ್, ಗೊತ್ತಿಲ್ಲ.
ದಿಲೀಪ್, ಅದೊಂಚೂರು ನೋಡ್ಬೋದಾ ಅಲ್ಲಿ?
ಒಂದು ಹಾಂ ಬನ್ನಿ ಸರ್,
ಹಾಂ,
ಹೋಗೋಣ ಬನ್ನಿ, ಒಂಚೂರು ನೀವು ಬನ್ನಿ ಬನ್ನಿ ಬನ್ನಿ.
ಬನ್ನಿ ಸರ್.
ಇಲ್ಲಿ ಆರೋಪ ಯಾರ ಮೇಲೂ ಇಲ್ಲ, ಪರಿಹಾರ ಕಂಡುಕೊಳ್ಳೋ ಪ್ರಯತ್ನ ಮಾಡೋಣ. ಆರೋಪ ಯಾರ ಮೇಲೂ ಇಲ್ಲ.
ಇದು ಇವತ್ತಿನಿಂದ ಅಲ್ವಲ್ಲ ಸರ್, ಆಗಲೇ ಎರಡನೇ ಟರ್ಮು ಪಂಚಾಯ್ತಿ.
ಹಾಂ, ಹೆಸರಘಟ್ಟ ಗ್ರಾಮ ಪಂಚಾಯಿತಿ ಕಸನ ಗುಡ್ಡಳ್ಳಿ ಹತ್ರ ಹಾಕ್ತಿದ್ದಾರೆ.
ಹಾಂ ಹೌದು, ಬಾಡಿಗೆ ಜಾಗ ತಗೊಂಡು ಖಾಸಗಿ ಜಮೀನಲ್ಲಿ ಹಾಕ್ತಾ ಇದ್ದಾರೆ.
ಒಂದು ಬಾಡಿಗೆ ಜಾಗ, ಅದು ಕೂಡ ಸರ್ಕಾರಿ ಜಾಗವೂ ಅಲ್ಲ. ನೋಡೋಣ ಹೇಗೆ ಹಾಕಿದ್ದಾರೆ, ನಾನು ನೋಡಿಲ್ಲ ಇದುವರೆಗೂ.
ಕಸ ಘಟಕ ಮಾಡಿ ಆಗಲೇ ಎಷ್ಟೋ ವರ್ಷ ಆಗೋದು, ಇನ್ನೂ ಓಪನ್ ಮಾಡ್ತೀವಿ, ಈಗ ಓಪನ್ ಮಾಡ್ತೀವಿ, ಈಗ ಓಪನ್ ಮಾಡ್ತೀವಿ ಅಂತಾರೆ.
ಹಾಂ,
ಅದ್ರ ಕಸ ರಾಶಿ ನೋಡಿದ್ರೆ ಪರಿಸರವಾದಿಗಳು ಬಂದರೆ ಏನು ಮಾಡ್ತಾರೆ?
ಹ್ಞೂ ಹ್ಞೂ.
ಬಾರೋ ಬನ್ನಿ, ಬಾರೋ ಬಂದರು.
ಅದೇ
ಬೇಗ ಬಾ.
ಅದೇ ಹಾಂ, ಎಲ್ಲಿ ಹೊಲ್ತಾವ ಮಾಡೋರೆ.
ಎಲ್ಲ ಅಲ್ಲಿ ಹಳ್ಳ ಪಳ್ಳ
ನಮ್ಮದೇ ಜಮೀನು ಅದು.
ಈ ಜಮೀನು ನಿಮ್ಮದು? ಇದು ನಿಮ್ಮದೇನಾ?
ಇದೆಲ್ಲ ನಮ್ಮದೇ, ಮರಗಳು ನಮ್ಮವೇ.
ಹೌದಾ?
ನಮ್ಮದ್ರಾಗು ಬೇಜಾನ್ ಇದ್ದಾವೆ.
ಹಾಂ.
ಎಲ್ಲ ಗೊಬ್ಬರ ಕಸ ಎಲ್ಲ
ಓಹೋ,
ಇನ್ನೇನು ಏನು ಮಾಡೋಕ್ಕಾಗುತ್ತೆ?
my goodness. ಈಗ ನೀವು ಅಧ್ಯಕ್ಷರು, ಉಪಾಧ್ಯಕ್ಷರು ಯಾರಿಗಾದರೂ ಫೋನ್ ಮಾಡಿದ್ರಾ? ಅಥವಾ ಪಂಚಾಯಿತಿ PDO ಅವ್ರಿಗೆ ಏನಾರ ಫೋನ್ ಮಾಡಿದ್ರಾ? ಅಥವಾ ಸದಸ್ಯರು? ಯಲಹಂಕ ವಿಧಾನಸಭಾ ಕ್ಷೇತ್ರದ ಹೆಸರಘಟ್ಟ ಹೋಬಳಿಯ ಹೆಸರಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಒಣತ್ಯಾಜ್ಯ ಮತ್ತು ಹಸಿ ತ್ಯಾಜ್ಯದ ವಿಲೇವಾರಿಯ ದೃಶ್ಯಗಳು.
ಸುಮಾರು ಅರ್ಧ ಎಕರೆಗಿಂತಲೂ ಹೆಚ್ಚಿನ ಜಾಗದಲ್ಲಿ ಕಸ ಅಥವಾ ತ್ಯಾಜ್ಯ ವಿಲೇ ಮಾಡಿರ್ತಕ್ಕಂತಹ ರೀತಿ. ಯಲಹಂಕ ವಿಧಾನಸಭಾ ಕ್ಷೇತ್ರ ಹೆಸರಘಟ್ಟ ಗ್ರಾಮ ಪಂಚಾಯಿತಿ ಹೋಬಳಿ ಕೇಂದ್ರ ಹೆಸರಘಟ್ಟ ಗ್ರಾಮ ಪಂಚಾಯಿತಿಯ ಕಸ ವಿಲೇವಾರಿ ಮಾಡಿರ್ತಕ್ಕಂತಹ ರೀತಿ. ದಯವಿಟ್ಟು ಗಮನಿಸಿ, ಯಲಹಂಕ ವಿಧಾನಸಭಾ ಕ್ಷೇತ್ರದ ಹೋಬಳಿ ಕೇಂದ್ರ ಹೆಸರಘಟ್ಟದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಸವನ್ನು ವಿಲೇವಾರಿ ಮಾಡಿರ್ತಕ್ಕಂತಹ ರೀತಿ. ಇದು ಗುಡ್ಡದಹಳ್ಳಿ ಹೆಸರಘಟ್ಟ ಗ್ರಾಮ ಪಂಚಾಯಿತಿ ಅರ್ಕಾವತಿ ನಾಲೆಗೆ ಅಂಟಿಕೊಂಡಿರ್ತಕ್ಕಂತಹ ಜಾಗ ಇದು. ಇಲ್ಲಿ ಮಳೆ ಬಿದ್ದ ನಂತರ ಈ ಎಲ್ಲ ಕಸವು ಬಿಳಿಜಾಜಿ ಕೆರೆ ಮೂಲಕ ಅರ್ಕಾವತಿ ನಾಲೆಯನ್ನು ನೇರವಾಗಿ ಸೇರ್ತಾ ಇದೆ. ಸಂಪೂರ್ಣವಾಗಿ ಅರ್ಕಾವತಿಯ ಒಡಲನ್ನು ನಿಧಾನವಾಗಿ ಕಲುಷಿತಗೊಳಿಸ್ತಾ ಸಾಕ್ತಾ ಇದೆ. ಇದನ್ನು ಹೇಳುವವರು ಇಲ್ಲ, ಕೇಳುವವರು ಇಲ್ಲ. ದಯವಿಟ್ಟು ಸಂಬಂಧಿಸಿದವರು ನಿದ್ರೆಯಿಂದ ಮೇಲೇಳಬೇಕು. ಸರ್ಕಾರಿ ಅಧಿಕಾರಿಗಳು ಅರ್ಕಾವತಿ ನಾಲೆಯನ್ನು ಯಾರು ಕಾಪಾಡಬೇಕು ಅಂತ ಇದ್ದೀರಾ, ಆ ಆಸ್ಥೆ ಇರ್ತಕ್ಕಂಥವ್ರು ದಯವಿಟ್ಟು ಈ ವಿಡಿಯೋ ಗಮನಿಸಿ. ಸುಮಾರು 30 ವರ್ಷಗಳಿಂದಲೂ ಇದೇ ಪರಿಸ್ಥಿತಿ ಹೆಸರಘಟ್ಟ ಗ್ರಾಮ ಪಂಚಾಯಿತಿಗೆ. ಇದುವರೆಗೂ ಕೂಡ ಕಸ ವಿಲೇವಾರಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ರೂಪಿಸಿಕೊಳ್ಳುವಲ್ಲಿ ಹೆಸರಘಟ್ಟ ಗ್ರಾಮ ಪಂಚಾಯಿತಿ, ಹೋಬಳಿ ಕೇಂದ್ರದ ಗ್ರಾಮ ಪಂಚಾಯಿತಿ ಸಂಪೂರ್ಣ ವಿಫಲವಾಗಿದೆ. ಮತ್ತೆ ಸುತ್ತ ಇರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ ಇದು ದೊಡ್ಡ ಶಾಪವಾಗಿ ಪರಿಣಾಮ ಆಗ್ತಾ ಇದೆ. ಎಲ್ಲ ಗ್ರಾಮಸ್ಥರು ತಮ್ಮದೇ ತಾವು ಅನುಭವಿಸ್ತಾ ಇರ್ತಕ್ಕಂಥ ದೂರುಗಳನ್ನ ಈಗಾಗಲೇ ಕೊಟ್ಟಿದ್ದಾರೆ. ಅದರ ಬೈಟ್ಸ್ ಈಗಾಗಲೇ ನಾನು ತೋರಿಸ್ತೀನಿ, ದಯವಿಟ್ಟು ಗಮನಿಸಿ. ಈ ಎಲ್ಲ ಕಸ ಮಳೆ ಬಂದಾಗ ಸೇರ್ತಕ್ಕಂತಹದ್ದು ಅರ್ಕಾವತಿ ನಾಲೆಯ ಒಡಲು. ಬಿಳಿಜಾಜಿ ಕೆರೆ ಮೂಲಕ ಅರ್ಕಾವತಿ ನಾಲೆಯನ್ನ ಒಡಲನ್ನ ಸೇರ್ತಾ ಇದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಸರ್ಕಾರದ ಸಂಸ್ಥೆಗಳು, ರೆವೆನ್ಯೂ ಸಂಸ್ಥೆಗಳು, ಅರ್ಕಾವತಿ ನಾಲೆಯನ್ನು ಕಾಪಾಡ್ತಕ್ಕಂತಹ ಸಂಸ್ಥೆಗಳು, BWSSB ದಯವಿಟ್ಟು ಇದನ್ನು ಗಮನಿಸಬೇಕು. ಇದು ಇಂದು ನಿನ್ನೆಯ ಕಥೆಯಲ್ಲ, ಇದು ದಶಕಗಳ ಕಥೆ. ದಯವಿಟ್ಟು ಇದಕ್ಕೆ ಒಂದು ಸೂಕ್ತವಾದ ಶಾಶ್ವತವಾದ ಪರಿಹಾರ ನೀಡಿ. ಹೆಸರಘಟ್ಟ ಗ್ರಾಮ ಪಂಚಾಯಿತಿ ಮತ್ತು ಇಲ್ಲಿಯ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಕೈಯಲ್ಲಿ ಇದು ಬಗೆಹರಿಯೋ ಸಾಧ್ಯತೆ ಕಾಣ್ತಾ ಇಲ್ಲ. ದಯವಿಟ್ಟು ಇದನ್ನ ತುರ್ತು ಪರಿಸ್ಥಿತಿಯಾಗಿ ಗಮನಿಸಿ ದಯವಿಟ್ಟು ಇದನ್ನ ಪರಿಹರಿಸಬೇಕು ಅಂತ ಜನತೆ ಪರವಾಗಿ ಕೇಳ್ಕೊಳ್ತಾ ಇದ್ದೇವೆ. ಹೆಸರಘಟ್ಟ ಗ್ರಾಮ ಪಂಚಾಯಿತಿ, ಯಲಹಂಕ ವಿಧಾನಸಭಾ ಕ್ಷೇತ್ರ, ಗುಡ್ಡದಹಳ್ಳಿ ಗ್ರಾಮ. ಇಡೀ ಪಂಚಾಯಿತಿ ಕಸ ಇಲ್ಲಿ ಬರ್ತಾ ಇದೆ. ಇಲ್ಲಿ ಬಿದ್ದ ಕಸ ಎಲ್ಲ ನೀವು ನೋಡಬಹುದು. ಇಲ್ಲಿ ನೀರು ಬಂದಾಗ ಜೋರಾಗಿ ಹರಿದು ಅರ್ಕಾವತಿ ಒಡಲನ್ನ ಸೇರುತ್ತೆ. ಇಲ್ಲಿರ್ತಕ್ಕಂಥ ಕಸ ತಾತ್ಕಾಲಿಕ, ಹಾಗಾಗಿಯೇ ಇಲ್ಲಿ ತಂದು ಹಾಕ್ತಲೇ ತಂತಾನಾಗೆ ಈ ಕಸ ಕ್ಲೀನ್ ಆಗ್ಬಿಡುತ್ತೆ. ಜೋರಾಗಿ ಮಳೆ ಬಂದ್ರೆ ಕ್ಲೀನ್ ಆಗ್ತಲೇ ಇರುತ್ತೆ, ಇಲ್ಲಿ ಎತ್ತೋ ಪ್ರಮೇಯವೇ ಇರೋದಿಲ್ಲ. ಹಾಗಾಗಿ ದಯವಿಟ್ಟು ಕಸ ತಂದು ಹಾಕ್ತಿದ್ರೆ ದಯವಿಟ್ಟು ಸಂಬಂಧಿಸಿದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇಲ್ಲಿಗೆ ಆಗಮಿಸಿ ಈ ಸಮಸ್ಯೆ ಬಗೆಹರಿಸಬೇಕು ಅಂತ ಜನ ಕೇಳ್ಕೊಳ್ತಾ ಇದ್ದಾರೆ. ದಯವಿಟ್ಟು ಗಮನ ಕೊಡಿ. ಬ್ರದರ್, ಇಲ್ಲಿ ಯಾರು ಸಮಸ್ಯೆಯನ್ನು ಸರಿಯಾಗಿ ಹೇಳ್ಬೋದು? ಇನ್ನೊಬ್ರು ಏನ್ ಸಮಸ್ಯೆ ಇದೆ ಎಕ್ಸ್ಪ್ಲೈನ್ ಮಾಡಿ. ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಬನ್ನಿ, ಎಲ್ಲ ಎಲ್ಲ ಒಟ್ಟಿಗೆ ಬನ್ನಿ, ಬನ್ನಿ ಬನ್ನಿ, ಎಲ್ಲ ಒಟ್ಟಿಗೆ ಬನ್ನಿ. ಸಮಸ್ಯೆ ಹೇಳೋದಕ್ಕೆ ಹೆದರಬಾರ್ದು, ಪರಿಹಾರ ಆಗಲ್ಲ.
ಅಲ್ಲ ಈಗ
ಬನ್ನಿ ಬನ್ನಿ, ವೆರಿ ಗುಡ್.
ಇದು ಊರಿಗೆ ಅಂತಲ್ಲ, ಇವಾಗ ಹೆಸರುಘಟ್ಟ ಕಸನ್ ತಗೊಂಬಂದು ಇಲ್ಲಿ ಹಾಕ್ತಾ ಇದ್ದಾರೆ.
ಹಾ ಹಾ
ಆದ್ರೆ ಇದು ಗುಡ್ಡಳ್ಳಿ ಕೆರೆಯಿಂದ ಬಿಳಿಜಾಜಿ ಕೆರೆಗೆ ಅರ್ಕಾವತಿ
ಅರ್ಕಾವತಿ ತಿಪ್ಕೊಂಡಳ್ಳಿ ಡ್ಯಾಮ್ಗೆ ಹೋಗುತ್ತೆ ಇದು.
ಹಾ ಹಾ ಹ್ಮ್
ಚಾನಲ್ ಇದೆ. ಕೋಡಿ ಆದ್ರೆ ನೀರು ಹೋಗ್ಬೇಕು.
ಹಾ ನಿಮಗೆ ಈ ಕಸ ತಂದಾಕ್ತಿರೋದ್ರಿಂದ ನೀವು ನೇರವಾಗಿ ಏನೇ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ?
ಇಲ್ಲಿ ಹೊಲಕ್ ಬರಕ್ಕಾಗಲ್ಲ ಅಣ್ಣ, ಅಲ್ಲಿ ಬಿಟ್ಟಿದೀವಿ.
ಇಲ್ಲಿ
ಇಲ್ಲೇನು ಮಾಡಕ್ಕಾಗಲ್ಲ.
ವಾಸನೆ ಮೊದಲನೇದು ವಾಸನೆ, ಎರಡನೇದು
ವಾಸನೆ.
ವ್ಯವಸಾಯ ಇಲ್ಲ,
ಸೊಳ್ಳೆ,
ಈ ಎಲ್ಲ ಪೇಪರ್ಗಳು ನಿಮ್ಮ ಹೊಲಕ್ಕೆ ಸೇರ್ಕೊಂಡಿರ್ತವೆ ಗಾಳಿ ಬಂದಾಗ,
ವ್ಯವಸಾಯ ಮಾಡಕ್ ಆಗ್ತಾ ಇಲ್ಲ. ಸೇರ್ಕೊಂಡಿದೆ ನೋಡಿ, ಪಕ್ಕದಲ್ಲೇ ಇದೆ
ನಾಯಿ ಒಂದ್
ಹೌದಾ?
ನೋಡಬಹುದು.
20 ನಾಯಿಗಳು ಇರುತ್ತೆ ಇಲ್ಲಿ.
ನಾಯಿಗಳು ಬರ್ತವೆ, ಒಂಟಿಗಳು ಒಬ್ರು ಬರಕ್ಕಾಗಲ್ಲ ಇಲ್ಲಿಗೆ,
ಆಮೇಲೆ ನಾಯಿಗಳ ಕಾಟ, ನಾಯಿಗಳ ಕಾಟ.
10-20 ನಾಯಿಗಳು ಇರ್ತವೆ.
ಹಾ
ಒಬ್ರು ಬರಕ್ಕಾಗಲ್ಲ.
ಒಬ್ಬನ ಮೇಲೆ ಬಿತ್ತು ಅಂದ್ರೆ ಇನ್ನ ಅವನಿಲ್ಲ.
ಹಾ ಇಲ್ಲ, ನಿಜ ಇದು ಸಮಸ್ಯೆ, ನಾಯಿಗಳ ಕಾಟ. ಯಾಕಂದ್ರೆ ಏನು ಹೊಲ್ಸ್ಬೇಕಾದ್ರೆ ಬಂದು ಬೀಳ್ಬಹುದು, ನಾಯಿಗಳು ಸಹಜವಾಗಿ ಹುಡಿಕೊಂಡು ಬರ್ತವೆ.
ಬೀಳ್ತಾ ಇದೆ, ಬೀಳ್ತಾ ಇದೆ.
ಆಮೇಲೆ ಸೊಳ್ಳೆ ಕಾಟ,
ಸೊಳ್ಳೆ
ಸೊಳ್ಳೆ ಕಟ ಇದೆ.
ಸೊಳ್ಳೆ ಕಾಟ.
ಕಟ ಈಗ ನೋಡಿ, ಆ ಸೊಳ್ಳೆ ನೋಡಿ ಎಷ್ಟಿದೆ ಅದ್ರೊಳಗೆ.
ಮತ್ತೆ ನನಗೆ ಇಲ್ಲಿ ಮೂಗ್ ಬಿಡಕ್ ಆಗ್ತಾ ಇಲ್ಲ, ವಾಸನೆ ಇದೆ.
20-25 ನಾಯಿ ಇರ್ತವೆ ಬೆಳಗ್ಗೆ ಹೊತ್ತು.
ನಾವು ಹೊಲದೊಳಗೆ ಹೆಂಗ್
ಇನ್ನು ಕಾಯಿಲೆ, ಮಗು ಸ್ವಲ್ಪ ಓದ್ಕೊಂಡು ಮಗು ದೂರ ಕರ್ಕೊಂಡು ಹೋಗಿ, ದಯವಿಟ್ಟು ಮಗು ದೂರ ಕರ್ಕೊಂಡು ಹೋಗಿ.
ವಾಸನೆ ಗೀಸನೆ ಆಗ್ತದೆ ದೂರ.
ಓಕೆ, ನೀವು ಇದು ಪಂಚಾಯಿತಿ ಗಮನಕ್ಕೆ ತಂದಿದ್ರಾ?
ಹೇಳಿದ್ದೀವಿ, ಅಧ್ಯಕ್ಷ ಹೇಳಿದ್ದೀವಿ.
ತಂದಿದ್ದೀರಾ?
ಎಷ್ಟು ಜನ ಅಲ್ಲೇ ಅಧ್ಯಕ್ಷ ಚೇಂಜ್ ಆಗೋದ್ರು, ಅವ್ರು ಎಲ್ಲರಿಗೂ ಹೇಳಿದ್ವಿ.
ಅವರಿಂದ ಪೂರಕವಾದ ಪ್ರತಿಕ್ರಿಯೆ ಸಿಗ್ತಾ ಅಥವಾ ಹಾರಿಕೆಯ ಪ್ರತಿಕ್ರಿಯೆ ಸಿಗ್ತಾ?
ಅದೇ ವಾರ ಇನ್ನೊಂದು ತಿಂಗಳು ಅಂತಾನೆ ಹೇಳ್ತಿದ್ದಾರೆ.
ಹಾಂ
ಈಗ ಅದೇ ಹೇಳಿದ್ದು, ಇನ್ನೊಂದು ವಾರ ಮಂಜು ಅಂತ ಹೇಳ್ತಿದ್ದಾರೆ.
ಹಾಂ ಹ್ಞೂ ಹ್ಞೂ
ಆದರೆ ಎಲ್ಲಿ ಇದು ಆಗಲೇ ನಾನು ವಾರ್ಡ್ ಸಭೆ ಮಾಡಿದಾಗೂ ನಾನು ಹೇಳಿದ್ದೆ, ಒಂದು ವಾರ 15 ದಿವಸ ಮಂಜು ಮಾಡ್ಬಿಡ್ತಿದ್ದೆ ದಾಸಿಂದಲೇ ಆಗಿದೆ.
ಹಾಂ ಹಾಂ. ನಿಮಗೆ ಪಂಚಾಯಿತಿಲಿ ಉತ್ತರಗಳನ್ನು ಕೊಡ್ತಕ್ಕಂಥ ವ್ಯಕ್ತಿ ಯಾರು? ಪಂಚಾಯಿತಿಲಿ ಉತ್ತರಗಳನ್ನು ಯಾರು ಕೊಡ್ತಾರೆ ಸಾಮಾನ್ಯ? ಅಂದರೆ ಅಧ್ಯಕ್ಷ ಕೊಡ್ತಾರೋ, ಉಪಾಧ್ಯಕ್ಷರು ಕೊಡ್ತಾರಾ, ಅಥವಾ ಯಾರು ಸೀನಿಯರ್ ಮೆಂಬರ್ಸ್ ಯಾರನ್ನು ಕೊಡ್ತಾರ
ಅದರಲ್ಲಿ ಅಶ್ವಥ್ ಅನ್ನೋರು ಮಾತ್ರ ಅಷ್ಟೇ ಅಲ್ಲಿ ಉತ್ತರ ಕೊಡೋದು.
ಉತ್ತರ ಕೊಡೋದಾ?
ಅಧ್ಯಕ್ಷರು ಉಪಾಧ್ಯಕ್ಷರು ಯಾರು ಕೊಡಲ್ಲ.
ಇನ್ಯಾರು ಮಾತಾಡೋದಿಲ್ಲ.
ನಾನು ಯಾಕೆಂದ್ರೆ ಗ್ರಾಮ ಸಭೆಗೆ ಬಂದು ನಾನು ಅನುಭವಿಸಿದ್ದೀನಿ, ನೋಡಿದ್ದೀನಿ.
ಹಾಂ ಹಾಂ ಹಾಂ
ಅಲ್ಲಿ ಎಲ್ಲದಕ್ಕೂ ಅಧಿಕಾರಿಗಳು ಕೊಡಲ್ಲ, ಅಶ್ವಥ್ ಅನ್ನೋರು ಮಾತ್ರ ಕೊಡ್ತಿದ್ದಾರೆ.
ಹಾಂ ಹಾಂ. ಅಶ್ವಥ್ ಅವ್ರಿಗೊಂದು ಫೋನ್ ಹಚ್ಚಿ ಈಗ. ಅಶ್ವಥ್ ಅವ್ರಿಗೆ ಈ ಕಸದ ಬಗ್ಗೆ ಈ ಥರ ಆಗಿದೆ, ತಡ್ಕೊಳಕ್ಕಾಗ್ತಿಲ್ಲ, ಈಗ ಏನು ಮಾಡಬೇಕು ಅಂತ ಒಂದ್ಸರಿ ಫೋನ್ ಹಾಕಿ. ಒಂದು ಫೋನ್ ರಿಸೀವ್ ಮಾಡ್ತಾರೆ ನೋಡುವ. ಫೋನ್ ನಾನು ಕೊಡ್ತೀನಿ ಬೇಕಾದ್ರೆ.
ನಂಬರ್ ಇಲ್ಲ.
ಯಾರೊಬ್ರು ಫೋನ್ ನಂಬರ್ ಕೊಡಿ ಅಶ್ವಥ್.
ಫೋನ್ ಕೊಡ.
ಯಾರು ಉತ್ತರ ಕೊಡ್ತಾರೆ ಅವ್ರನ್ನೇ ಕೇಳೋಣ ಅಲ್ವಾ?
ಹಲೋ ಅಶ್ವಥಣ್ಣ, ನಾನು ಮಂಜು ಗುಡ್ದಳ್ಳಿಯಿಂದ.
ಹಾ, ಗುಡ್ಡದಿಂದ ಹೇಳಿ ಮಂಜು.
ಅದೇ ಇಲ್ಲಿ ಕಸಿಂದು ಇದು ಮಾಡಿ ಅದಕ್ಕೆ ಗಾಡಿ ತಡೆ ಹಾಕಿದ್ದೀನಿ ನಾನು.
ಹಾ,
ಅದಕ್ಕೆ ಯಾವಾಗ ಇದು ಮಾಡ್ತೀರಣ್ಣ? ಇದಕ್ಕೆ ಮುಕ್ತಿ ಕೊಡ್ತೀರಾ ಇಲ್ಲಿ?
ಅದಕ್ಕೆ ಅಲ್ಲಿ ತ್ಯಾಜ್ಯ ಘಟಕ ಒಂದು ಸೆಗ್ರಿಗೇಷನ್ ಪ್ರಾರಂಭ ಆಗ್ತದೆ, ಮಾಡ್ಬೇಕು ಅಂತ ಹೇಳಿದೀವಿ. ಮೊನ್ನೆನೆ ಆಗ್ಬೇಕಾಯ್ತು, ಈಗ ಮಳೆ ಎಲ್ಲ ಸ್ಟಾರ್ಟ್ ಆಗಿರೋದ್ರಿಂದ ಆಗಿಲ್ಲ.
ಹಾಂ ಹಾಂ
ಅದಾಗೋದ್ರೆ ಇಲ್ಲೇನ್ ತಿರ್ಗಾ ಅಲ್ಲೇನ್ ಅವಶ್ಯಕತೆ ಇರಲ್ಲ, ಸ್ಟಾರ್ಟ್ ಮಾಡ್ಬೇಕು ಅದನ್ನ.
ಅಣ್ಣ, ಎಷ್ಟು ದಿವಸದಿಂದ ಅಣ್ಣ ಇದು ಹೇಳ್ತೇನೆ ಅವ್ರೆ? ಹಾಂ
ಇಲ್ಲ, ಅದು ಬೇಗ ಮಾಡ್ಬಿಡ್ತೀವಿ.
ಹಾಂ
ವರ್ಕರ್ಸ್ ಯಾರೋ ಒಂದು 4 ಜನ ಔಟ್ ಸೈಡ್ ಇಂದ ಬರ್ತೀವಿ ಅಂತ ಹೇಳಿದ್ರು, ಅವ್ರು ಬಂದಿಲ್ಲ.
ಹಾಂ
ಒಂದ್ ಆಗೈತೆ, ಬರ್ತಾರೆ. ಬಂದ್ಮೇಲೆ ಅದು ಅತಿ ತುರ್ತಾಗೆ ಸೆಗ್ರಿಗೇಷನ್ ಪ್ರಾರಂಭ ಮಾಡಿ ಅದೆಲ್ಲ ರೆಡಿ ಮಾಡ್ಕೊಂಬಿಡೋಣ.
ಹಾಂ.
ಅಶ್ವಥ್ ಅವರೇ ನಮಸ್ಕಾರ,
ನಮಸ್ಕಾರ,
ನಾನು ದೇವರಾಜ್ ಹೆಸರುಘಟ್ಟ.
ಹೇಳಿದೀವಿ.
ನಾನು ಲೈವಲ್ಲಿದ್ದೀನಿ.
ಹಾ,
ಇದು ಕಸದ ಘಟಕ ಆಗ್ಲಿಕ್ಕೆ ಏನು ಸಮಸ್ಯೆ ಆಗಿದೆ ಅಶ್ವಥ್ ಅವರೇ? ಎಷ್ಟು ದಶಕಗಳು ಕಳೀತಾ ಇದೆಯಲ್ಲ ಸ್ವಚ್ಛ ಭಾರತ.
PDO ಅವ್ರನ್ನೇ ಬಂದು ಅದನ್ನ ಕೇಳಿದ್ರಂತೆ.
ಆಹಾ ಆ
ನಿಮ್ ಮನೆಯವರು ಕೂಡ ಸದಸ್ಯರು, ಹಂಗಾಗಿ ಅವರು ಕೂಡ ಅದೆಲ್ಲ ಡಿಸ್ಕಷನ್ ನಡೀತದೆ.
ಅದು ಗೊತ್ತು ಗೊತ್ತು, ಅದು ಗೊತ್ತಿದೆ. ಅದೇ ಏನು ಡಿಸ್ಕಷನ್ ಹೇಳಿ, ವಿಚಾರ ಹೇಳಿ, ವಿಚಾರ ಹೇಳಿ, ವಿಚಾರ ಹೇಳಿ, ಏನಾಗಿದೆ ಅಂತ ಡಿಸ್ಕಷನ್.
ಬಂದು
ಈಗ ಪಬ್ಲಿಕ್ ಡೊಮೈನ್ ಅಲ್ಲಿ ಇದೆ, ನಾಲ್ಕು ಗೋಡೆ ಮಧ್ಯೆ ಇಲ್ಲ ಈಗ.
ಅಲ್ಲಣ್ಣ, ಇವಾಗ ಏನಾನ ಗ್ರಾಮ ಸಭೆ ಒಳಗೆ ಮಾತಾಡ್ಬೇಕಾದ್ರೆ ನೀವೇ ತಾನೇ ಉತ್ತರ ಕೊಡೋದು, ಅದಕ್ಕೆ ನಾವು ನಿಮ್ಗೆ ಕೇಳಿ ಇರೋದು.
ಕರೆಕ್ಟ್.
ಬಂದಲ್ಲಿ ಡಿಸ್ಕಷನ್ ಮಾಡಿರಂತ ಬಿಡ್ರಿ.
ಅಲ್ಲ, ಅಧ್ಯಕ್ಷರು.
ಅಲ್ಲ ಅಲ್ಲ, ಅಲ್ಲಲ್ಲ ಡಿಸ್ಕಸ್ ಮಾಡೋದು. ನೋಡಿ ನೋಡಿ, ಹೆಸರಘಟ್ಟ ಗ್ರಾಮ ಪಂಚಾಯಿತಿ 25 ವರ್ಷಗಳ ಸದಸ್ಯ, ಬಹುಶಃ ಆಜೀವ ಸದಸ್ಯ, ಮಾಜಿ ಅಧ್ಯಕ್ಷ, ಭಾರತೀಯ ಜನತಾ ಪಾರ್ಟಿಯ ಮಹಾನಾಯಕ.
ಮಾಜಿ ಅಧ್ಯಕ್ಷರು.
ನೋಡಿ, ಇವತ್ತು ಕಸದ ವಿಚಾರ ಕೇಳಿದ್ರೆ ಕಟ್ ಮಾಡಿದ್ದಾರೆ. ಅವರಲ್ಲಿ ಉತ್ತರವೇ ಇಲ್ಲ, ಸತ್ಯ ಇಲ್ಲ, ಹಾಗಾಗಿ ಉತ್ತರ ಇಲ್ಲ. ಸತ್ಯ ಇದ್ದಿದ್ರೆ ಉತ್ತರ ಕೊಡ್ತಾ ಇರೋ ಸ್ಪಷ್ಟವಾಗಿ, ಏನೇನಾಗಿದೆ ಇದುವರೆಗೂ ಪ್ರಯತ್ನ, ಎಷ್ಟು ಬಾಕಿ ಇದೆ, ಇನ್ನು ಎಷ್ಟು ದಿನಗಳು ತಿಂಗಳುಗಳು ಬೇಕು ಅಂತ ಹೇಳ್ತಿದ್ರು. ಇದ್ಯಾವುದು ಸ್ಪಷ್ಟತೆ ಇಲ್ಲ, ಕೇವಲ ಭಾಷಣದ ರೀತಿಯಲ್ಲಿ ಎರಡು ಶಬ್ದಗಳನ್ನು ಹೇಳಿ ಕಟ್ ಮಾಡಿದ್ದಾರೆ. ಸೊ ಇದು ಯಲಹಂಕ ವಿಧಾನಸಭಾ ಕ್ಷೇತ್ರದ ಹೆಸರಘಟ್ಟ ಹೋಬಳಿ ಕೇಂದ್ರದ ಹೆಸರಘಟ್ಟ ಗ್ರಾಮ ಪಂಚಾಯಿತಿಯ ಕಸ ವಿಲೇವಾರಿಯ ಒಂದು ಸಾಕ್ಷ್ಯ. ದಯವಿಟ್ಟು ಇದನ್ನು ಗಮನಿಸಿ. ಈ ಕಸ ಎಲ್ಲೂ ಹೋಗ್ತಾ ಇಲ್ಲ, ವಾಪಸ್ಸು ನಾಲೆಯ ಮೂಲಕ ನಮ್ಮ ಶರೀರಕ್ಕೆ ಬರ್ತಾ ಇದೆ. ಈ ಎಲ್ಲ ಕಸ ನಾಲೆ ಸೇರಿ ನಾಲೆಯ ಮೂಲಕ ನಮ್ಮ ಶರೀರ ಸೇರ್ತಾ ಇದೆ. ಇದನ್ನು ಅರಿಯದ ಗ್ರಾಮ ಪಂಚಾಯಿತಿ ಸದಸ್ಯರು ಇದನ್ನ ಅತ್ಯಂತ ಲಘುವಾಗಿ ಪರಿಗಣನೆ ಮಾಡಿದ್ದಾರೆ, ಇದನ್ನ ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ. ದಯವಿಟ್ಟು ಈ ಕೂಡಲೇ ಕ್ರಮ ಕೈಗೊಳ್ಳದಿದ್ದರೆ ಜನತೆ ಹೋರಾಟಕ್ಕೆ ಕೈ ಹಿಡಿಬೇಕಾಗುತ್ತೆ ಮತ್ತೆ ಕಾನೂನು ಕ್ರಮಕ್ಕೆ ಮುಂದಾಗಬೇಕಾಗುತ್ತೆ. ದಯವಿಟ್ಟು BWSSB ಮತ್ತು ಅರ್ಕಾವತಿ ನಾಲಾ ಸಂರಕ್ಷಣಾ ಸಮಿತಿ ದಯವಿಟ್ಟು ಇದನ್ನು ಗಮನಿಸಬೇಕು. ಹೆಸರಘಟ್ಟ ಗ್ರಾಮ ಪಂಚಾಯಿತಿಯ ಎಲ್ಲ ಕಸ, ಎಲ್ಲಾ ರೀತಿಯ ಕಸ ಅರ್ಕಾವತಿ ನಾಲೆಗೆ ಇಲ್ಲಿಂದ ನೇರವಾಗಿ ತಲುಪ್ತಾ ಇದೆ, ಸಪ್ಲೈ ಆಗ್ತಾ ಇದೆ. ಇದು ನಾಲೆ ಹೇಗುಳಿಯಕ್ಕೆ ಸಾಧ್ಯ? ಆರೋಗ್ಯ ಹೇಗುಳಿಯಕ್ಕೆ ಸಾಧ್ಯ? ಮತ್ತೆ ಅರ್ಕಾವತಿ ನಾಲೆಯ, ಅರ್ಕಾವತಿ ನದಿಯ ಸಂರಕ್ಷಣೆ ಹೇಗೆ ಸಾಧ್ಯ? ದಯವಿಟ್ಟು ಗಮನಿಸಿ. ಬೇಜವಾಬ್ದಾರಿಯಿಂದ ಮಲಗಿರ್ತಕ್ಕಂತಹ, ಅಧಿಕಾರ ಮದದಿಂದ ನರಳ್ತಾ ಇರತಕ್ಕಂತಹ ಎಲ್ಲ ಜನಪ್ರತಿನಿಧಿಗಳಿಗೆ, ಯಲಹಂಕ ವಿಧಾನಸಭಾ ಕ್ಷೇತ್ರದ ಇದಕ್ಕೆ ಸಂಬಂಧಿಸಿದ ಎಲ್ಲ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳ ಗಮನಕ್ಕೆ ತನ್ನಿ. ದಯವಿಟ್ಟು ಸಮಸ್ಯೆಗೆ ತಕ್ಷಣ ಪರಿಹಾರ ಕೊಡಬೇಕು ಅಂತ ಜನತೆಯ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ. ನಮಸ್ಕಾರ.